ಸರ್ಕಾರಿ ಬಸ್ನಲ್ಲಿ ಪ್ರಯಾಣ ಮಾಡಬೇಕು ಅಂದ್ರೆ ಇನ್ಮೇಲೆ ಜೇಬು ಗಟ್ಟಿಯಾಗಿರಬೇಕು. ರಾಜ್ಯದ ಜನರಿಗೆ ಬೆಲೆ ಏರಿಕೆ ಬರೆ ಹಾಕಲು ಸರ್ಕಾರ ಸಜ್ಜಾಗಿದೆ. ಇತ್ತ ಬಿಯರ್ ಪ್ರಿಯರಿಗೆ ದರ ಏರಿಕೆ ಶಾಕ್ ನೀಡಲಾಗಿದೆ.
ಚಿಲ್ಡ್ ಬಿಯರ್ ಪ್ರಿಯರಿಗೆ ಶಾಕ್ ತಟ್ಟಿದೆ. ಎಕ್ಸ್ಟ್ರಾ ಬಾಟಲ್ ಆರ್ಡರ್ ಮಾಡ್ತಿದ್ದವರು ಯೋಚಿಸುವಂತೆ ಆಗಿದೆ. ಯಾಕಂದ್ರೆ ಮದ್ಯ ಪ್ರಿಯರಿಗೆ ಬೆಲೆ ಏರಿಕೆ ಬಿಸಿ ತಟ್ಟಿದೆ. ಬಿಯರ್ ದರದಲ್ಲಿ ಮತ್ತೆ ಹತ್ತರಿಂದ ಇಪ್ಪತ್ತು ರೂಪಾಯಿ ಏರಿಕೆ. ದರ ಏರಿಕೆಗೆ ಮದ್ಯಪ್ರಿಯರ ಆಕ್ರೋಶ. ರಾಜ್ಯದ ಜನರು ದುಬಾರಿ ದುನಿಯಾದಿಂದ ಬಸವಳಿದಿದ್ದಾರೆ. ಈ ನಡುವೆ ಬಿಯರ್ ಪ್ರಿಯರಿಗೆ ಮತ್ತೆ ಬೆಲೆ ಏರಿಕೆ ಶಾಕ್ ತಟ್ಟಿದೆ. ಕಚ್ಚಾ ವಸ್ತುಗಳ ಬೆಲೆ ಏರಿಕೆ ನೆಪವೊಡ್ಡಿ ಕಂಪನಿಗಳು ಬಿಯರ್ ಬೆಲೆಯನ್ನ ಏರಿಕೆ ಮಾಡಿವೆ. ಹೀಗಾಗಿ ಬಿಯರ್ ಬಾಟಲಿಗಳ ಮೇಲೆ ಹತ್ತರಿಂದ ಇಪ್ಪತ್ತು ರೂಪಾಯಿ ತನಕ ಹೆಚ್ಚಳವಾಗಿದೆ. ಈ ಮೂಲಕ ರಾಜ್ಯದಲ್ಲಿ ಕಳೆದ ಹದಿನೈದು ತಿಂಗಳಲ್ಲಿ ಐದನೇ ಬಾರಿಗೆ ಮದ್ಯದ ದರಗಳಲ್ಲಿ ಏರಿಕೆಯಾಗಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಬಿಯರ್ ಬೆಲೆ ಅರವತ್ತು ರೂಪಾಯಿ ಹೆಚ್ಚಾಗಿದೆ. ಈ ಹಿಂದೆ ಬಿಯರ್ ಮೇಲಿನ ಅಬಕಾರಿ ಸುಂಕವನ್ನು ಸರ್ಕಾರ ಶೇಕಡಾ ಇಪ್ಪತ್ತರಷ್ಟು ಹೆಚ್ಚಿಸಿತ್ತು. ಬಳಿಕ ಮತ್ತೆ ಹತ್ತು ರೂಪಾಯಿ ದರ ಏರಿಕೆಯಾಗಿತ್ತು. ಇದೀಗ ಮತ್ತೆ ರೇಟ್ ಹೆಚ್ಚಾಗಿರೋದು ಮದ್ಯಪ್ರಿಯರನ್ನ ಕಂಗಾಲಾಗುವಂತೆ ಮಾಡಿದೆ.
ಈ ಸರ್ಕಾರ ಈಗ ಬಂದ ಮೇಲೆ ಇದು ನನ್ನ ಲೆಕ್ಕದಲ್ಲಿ ಆರನೇ ಬಾರಿಗೆ ದುಬಾರಿ ಹೆಚ್ಚಿಸ್ತಾ ಇರೋದು, ಹೆಚ್ಚಳ ಮಾಡ್ತಾ ಇರೋದು. ಬಿಯರು ಆರ್ ಸಿ ಬಿಯರ್ ಅಂತೇಳಿ ನೂರು ರೂಪಾಯಿ ಇದ್ದ ಬಿಯರ್ನ ಇವತ್ತು ನೂರ ನಲ್ವತ್ತಕ್ಕೆ ಮಾಡಬೇಕು ಅಂತ ಹೊರಟಿದ್ದಾರೆ. ಈ ಫ್ರೀ ಗ್ಯಾರಂಟಿಗಳೇನು ಕೊಟ್ಟಿದ್ದಾರೆ, ಅವ್ರ ಮನೆಯಿಂದ ಏನು ಕೊಡೋದು, ಜನಗಳ ತಲೆ ಮೇಲೆ ಹಾಕಿ ಅಥವಾ ಲೇಬರ್ ಕ್ಲಾಸ್ ತಲೆ ಮೇಲೆ ಹಾಕಿ ಇದನ್ನು ಫ್ರೀ ಗ್ಯಾರಂಟಿಗಳು ಕೊಡೋದು. ಗೃಹಲಕ್ಷ್ಮಿ ಇರ್ಬೋದು, ಗೃಹಶಕ್ತಿ ಇರ್ಬೋದು.
ಶೀಘ್ರವೇ ಸರ್ಕಾರಿ ಬಸ್ ಟಿಕೆಟ್ ದರ ಏರಿಕೆ. ಈ ನಡುವೆ ರಾಜ್ಯದ ನಾಲ್ಕು ಸರ್ಕಾರಿ ಸಾರಿಗೆ ನಿಗಮಗಳು ಟಿಕೆಟ್ ದರ ಏರಿಕೆಗೆ ಪ್ರಸ್ತಾವನೆ ಸಲ್ಲಿಸಿವೆ. ಬಿಎಂಟಿಸಿ ನಿಗಮವು ಶೇಕಡಾ ಮೂವತ್ತೇಳರಷ್ಟು ದರ ಏರಿಕೆಗೆ ಮನವಿ ಸಲ್ಲಿಸಿದೆ. ಶೇಕಡಾ ಮೂವತ್ಮೂರರಷ್ಟು ದರ ಏರಿಕೆಗೆ ಕೆಎಸ್ಆರ್ಟಿಸಿ ಪ್ರಸ್ತಾವನೆ ಸಲ್ಲಿಸಿದೆ. ಎನ್ಡಬ್ಲ್ಯೂ ಕೆಎಸ್ಆರ್ಟಿಸಿ, ಕೆಕೆಆರ್ಟಿಸಿ ನಿಗಮಗಳು ಕೂಡ ಮೂವತ್ತರಷ್ಟು ದರ ಏರಿಕೆಗೆ ಸರ್ಕಾರಕ್ಕೆ ಪತ್ರ ಬರೆದಿವೆ. ಅದರಲ್ಲೂ ಡೀಸೆಲ್, ಸ್ಪೇರ್ ಪಾರ್ಟ್ಸ್ ಬೆಲೆ ಹೆಚ್ಚಳವಾಗಿದೆ. ಸಾರಿಗೆ ಸಿಬ್ಬಂದಿ ಸಂಬಳವೂ ಹೆಚ್ಚಿಸಲಾಗಿದೆ. ಹೀಗಾಗಿ ದರ ಏರಿಕೆ ಅನಿವಾರ್ಯ ಅನ್ನೋ ಕಾರಣ ನೀಡಲಾಗಿದೆ. Kiran Surya, T V nine, Bengaluru.